ನಮಸ್ಕಾರ, ನಾನು ಸಲೀಂ. ಒಬ್ಬ ಸಾಮ್ರಾಟ ಭಾರತದ ತಲೆಯ ಮೇಲೆ ಕುಳಿತಿದ್ದ ಚಕ್ರ. ಆದರೆ ಒಂದು ರಾತ್ರಿ ಅವನ ಸಾಮ್ರಾಜ್ಯವೇ ರಕ್ತದ ನದಿಯಾಗಿತ್ತು. ಇದು ಗೆಲುವಿನ ಕಥೆಯಲ್ಲ, ಇದು ಅಲೌಕಿಕ ಮೌನಕ್ಕೆ ಕುಸಿದ ಸಾಮ್ರಾಜ್ಯದ ಕಥೆ. ಇದು ಇಮ್ಮಡಿ ಪುಲಿಕೇಶಿಯ ಕಥೆ. ಅದು ಏಳನೇ ಶತಮಾನದ ಆದಿಭಾಗ ಇಮ್ಮಡಿ ಪುಲಿಕೇಶಿಯ ಆಡಳಿತ. ಒಂದನೇ ಕೀರ್ತಿವರ್ಮ ಮತ್ತು ಜೇಷ್ಠಲಾದೇವಿಯ ಪುತ್ರ ಈ ಇಮ್ಮಡಿ ಪುಲಿಕೇಶಿ. ಇವನ ರಕ್ತದಲ್ಲಿ ಜಾಗೃತವಾದದ್ದು ವಿಜಯದ ಶಪಥ. ಪುಲಿಕೇಶಿಯ ರಾಣಿ ಕದಂಬ ಮಹಾರಾಣಿ, ಸಹೋದರರು ವಿಷ್ಣುವರ್ಧನ ಮತ್ತು ಜಯಸಿಂಹ. ಆದರೆ ಪುಲಿಕೇಶಿಯ ದಾರಿ ಮೌನದ ದಾರಿಯಲ್ಲ, ಅದು ಯುದ್ಧದ ಹೊಗೆಯಲ್ಲಿ ಹುಟ್ಟಿದ ದಾರಿ. ಪುಲಿಕೇಶಿ ಹೆಚ್ಚು ಮಾಡಿದ ಸಾಧನೆ ಸೈನಿಕ ಸಾಧನೆಗಳು. ಪುಲಿಕೇಶಿಯು ಸ್ವತಃ ತನ್ನ ಚಿಕ್ಕಪ್ಪನಾದ ಮಂಗಳೇಶನನ್ನು ಆರುನೂರ ಹತ್ತರಲ್ಲಿ ನಡೆದ ಎಪ್ಪತ್ತು ಸಿಂದಿಗೆ ಕದನದಲ್ಲಿ ಕೊಂದು ಆಡಳಿತಕ್ಕೆ ಬಂದನು. ಕೋಲಾರದಲ್ಲಿ ಕಟ್ಟಿದ ಸೈನ್ಯ ಪ್ರತಿ ಕುದುರೆಯು ಕುತ್ತಿಗೆಯಲ್ಲಿ ಯುದ್ಧದ ಶಪಥ ಹೇಳುತ್ತಿದ್ದವು. ಇಮ್ಮಡಿ ಪುಲಿಕೇಶಿ ದಕ್ಷಿಣ ಭಾರತದ ಪ್ರಸಿದ್ಧ ದೊರೆ ಎಂದು. ಇಮ್ಮಡಿ ಪುಲಿಕೇಶಿಯ ಬಿರುದುಗಳು: ದಕ್ಕನ್ ಸಾರ್ವಭೌಮ, ಮಹಾಪ್ರಚಂಡ, ಚಾಲುಕ್ಯಾಧಿಪತಿ, ಚಾಲುಕ್ಯ ಪರಮೇಶ್ವರ, ತ್ರೈರಾಷ್ಟ್ರಪತಿ, ಪರಮ ಭಗವತ. ಅವನು ತನ್ನ ಕತ್ತಿಯಿಂದಲೇ ತನ್ನ ಹೆಸರನ್ನು ಬರೆಸಿಕೊಂಡಿದ್ದನು. ತಮಿಳುನಾಡಿನ ವೆಂಗಿಯಲ್ಲಿ ವಿಷ್ಣು ಕುಂದಿನೆಂಬ ರಾಜ ಆಡಳಿತ ಮಾಡುತ್ತಿದ್ದ. ಪುಲಿಕೇಶಿಯು ವಿಷ್ಣು ಕುಂದಿನನ್ನು ಸೋಲಿಸಿ ವೆಂಗಿಯನ್ನು ವಶಪಡಿಸಿಕೊಂಡನು. ತನ್ನ ಅಣ್ಣನಾದ ವಿಷ್ಣುವರ್ಧನನನ್ನು ವೆಂಗಿಗೆ ನೇಮಿಸಿದನು. ನಂತರದ ದಿನಗಳಲ್ಲಿ ವಿಷ್ಣುವರ್ಧನನು ತನ್ನ ತಮ್ಮನಾದ ಪುಲಿಕೇಶಿಗೆ ಹೇಳಿದನು, ನೀನು ಬಾದಾಮಿಯಲ್ಲಿ ಆಡಳಿತ ಮಾಡು, ನಾನು ವೆಂಗಿಯಲ್ಲಿ ಆಡಳಿತ ಮಾಡುವೆ ಎಂದು.
Two brothers. One established the throne of Vengi with wisdom.
ನಂತರ ಅಲ್ಲೊಂದು ಸ್ವತಂತ್ರ ಮನೆತನ ಸ್ಥಾಪನೆಯಾಯಿತು. ಅದನ್ನು ನಾವು ವೆಂಗಿ ಚಾಲುಕ್ಯ ಮನೆತನ ಎನ್ನಬಹುದು. ವೆಂಗಿ ಚಾಲುಕ್ಯ ಮನೆತನ ಸ್ಥಾಪಕ ವಿಷ್ಣುವರ್ಧನ. ಆದರೆ ವೆಂಗಿ ಚಾಲುಕ್ಯ ಮನೆತನ ಸ್ಥಾಪನೆಗೆ ಕಾರಣನಾದವನು ಇಮ್ಮಡಿ ಪುಲಿಕೇಶಿ. ವೆಂಗಿ ಚಾಲುಕ್ಯರನ್ನು ಪೂರ್ವದ ಚಾಲುಕ್ಯರು ಎನ್ನುವರು, ಬಾದಾಮಿ ಚಾಲುಕ್ಯರನ್ನು ಪಶ್ಚಿಮ ಚಾಲುಕ್ಯರು ಎನ್ನುವರು.
All falls before him. We are broken.
Immadi ಪುಲಿಕೇಶಿಯು ಗುಜರಾತ್ ಮತ್ತು ಮಹಾರಾಷ್ಟ್ರದ ಪ್ರದೇಶಗಳು ಗೆದ್ದು ತನ್ನ ತಮ್ಮನಾದ ಜಯಸಿಂಹನಿಗೆ ಅಲ್ಲಿನ ಮಾಂಡಲಿಕನಾಗಿ ನೇಮಿಸಿದನು.
He is the true Chakravarti.
ಅವನು ಗೆದ್ದ ಪ್ರದೇಶಗಳು ನಕ್ಷೆಯ ಮೇಲೆ ಅಲ್ಲ, ಶತ್ರುಗಳ ಹೃದಯದ ಮೇಲೆ ಗುರುತು ಬಿಟ್ಟಿದ್ದವು. ಇಮ್ಮಡಿ ಪುಲಿಕೇಶಿಯು ಕಂಚಿಯ ಪಲ್ಲವರ ಅರಸ ಒಂದನೇ ಮಹೇಂದ್ರವರ್ಮನ ಮೇಲೆ ಯುದ್ಧ ಮಾಡಿದ. ಆರುನೂರ ಮೂವತ್ತರಲ್ಲಿ ಪುಳ್ಳಲೂರು ಕದನದಲ್ಲಿ ಪುಲಿಕೇಶಿಯು ಮಹೇಂದ್ರವರ್ಮನನ್ನು ಹತ್ಯೆ ಮಾಡಿದನು. ಪುಲಿಕೇಶಿಯು ಪಲ್ಲವರ ಹೃದಯವೇ ಕಿತ್ತು ಹಾಕಿದನು. ಪುಲಿಕೇಶಿಯ ಆಡಳಿತ ಅವಧಿಯಲ್ಲಿ ಉತ್ತರ ಭಾರತವನ್ನು ಆಳುತ್ತಿದ್ದ ಅರಸ ಹರ್ಷವರ್ಧನ. ಹರ್ಷವರ್ಧನಿಗೆ ಉತ್ತರ ಪಥೇಶ್ವರ ಎಂಬ ಬಿರುದು ಇತ್ತು. ಪುಲಿಕೇಶಿಗೆ ದಕ್ಷಿಣ ಪಥೇಶ್ವರ ಎಂಬ ಬಿರುದು ಇತ್ತು. ಯುದ್ಧಕ್ಕೆ ಪುಲಿಕೇಶಿಗೆ ಆಹ್ವಾನ ನೀಡಿದವನು ಹರ್ಷವರ್ಧನ. ಇವರಿಬ್ಬರ ನಡುವೆ ಆರುನೂರ ಮೂವತ್ನಾಲ್ಕರಲ್ಲಿ ನರ್ಮದಾ ನದಿ ಕಾಳಗ ನಡೆಯಿತು. ಇಮ್ಮಡಿ ಪುಲಿಕೇಶಿಯು ಹರ್ಷವರ್ಧನನನ್ನು ಸೋಲಿಸಿದ. ಹರ್ಷವರ್ಧನನು ಶರಣಾಗಿ ಇಮ್ಮಡಿ ಪುಲಿಕೇಶಿಗೆ ಪರಮೇಶ್ವರ ಎಂಬ ಬಿರುದು ನೀಡಿದನು. ಐಹೊಳೆ ಶಾಸನವು ಹರ್ಷವರ್ಧನಿಗೆ ಸಕಲೋತ್ತರನಾಥ ಎಂಬ ಬಿರುದು ನೀಡಿತು ಮತ್ತು ನರ್ಮದಾ ನದಿ ಕಾಳಗದಲ್ಲಿ ಪುಲಿಕೇಶಿ ಗೆದ್ದನು ಎಂದು ಸಹ ತಿಳಿಸಿತು.
Parameshwara.
ಪುಲಿಕೇಶಿ ಬಲಿಷ್ಠ ನೌಕಾದಳ ನಿರ್ಮಿಸಿದ್ದ. ಆರುನೂರ ಮೂವತ್ತೇಳರಲ್ಲಿ ಅರಬ್ಬರ ದಾಳಿಯಲ್ಲಿ ಪುಲಿಕೇಶಿ ಈ ನೌಕಾದಳದಿಂದ ಹಿಮ್ಮೆಟ್ಟಿಸಿದ.
The craftsmanship is unparalleled.
ಪುಲಿಕೇಶಿಯ ಆಸ್ಥಾನಕ್ಕೆ ಭೇಟಿ ನೀಡಿದ ವಿದೇಶಿಗರು Hiuen Tsang ಮತ್ತು ತಬರಿ ಭೇಟಿ ನೀಡಿದರು.
The mighty Bull Emperor.
ಇಮ್ಮಡಿ ಪುಲಿಕೇಶಿಗೆ ನಾಲ್ಕು ಜನ ಗಂಡು ಮಕ್ಕಳು: ಚಂದ್ರಾದಿತ್ಯ, ಆದಿತ್ಯವರ್ಮ, ರಣರಾಗ, ಒಂದನೇ ವಿಕ್ರಮಾದಿತ್ಯ. ನಂತರ ಪುಲಿಕೇಶಿಯ ಮಕ್ಕಳ ನಡುವೆ ಕೌಟುಂಬಿಕ ಕಲಹ ಶುರುವಾಯಿತು. ಅವರ ಕಣ್ಣುಗಳ ಅಧಿಕಾರದ ಹೊಗೆ, ಕೌಟುಂಬಿಕ ಕಲಹ, ಸಿಂಹಾಸನ ಬೇಟೆ, ಮಕ್ಕಳ ನಾನು ಅಧಿಕಾರ ಆಗಬೇಕು ಎಂದು ಜಗಳ ಶುರುವಾಯಿತು.
The fire spreads faster than we anticipated. The map is almost
ಆ ಸಮಯದಲ್ಲಿ ಪುಲಿಕೇಶಿಗೆ ವಯಸ್ಸಾಗಿತ್ತು. ಈ ಹಿಂದೆ ಪುಲಿಕೇಶಿಯು ಒಂದನೇ ಮಹೇಂದ್ರವರ್ಮನನ್ನು ಪುಳ್ಳಲೂರು ಕದನದಲ್ಲಿ ಸಾಯಿಸಿದ. ಇದೇ ಕಾಲಕ್ಕೆ ಮಹೇಂದ್ರವರ್ಮನ ಮಗನಾದ ಒಂದನೇ ನರಸಿಂಹವರ್ಮನು ಪುಲಿಕೇಶಿಯ ಮೇಲೆ ದಾಳಿ ಮಾಡಿದ. ಸುಮಾರು ಆರುನೂರ ನಲವತ್ತೆರಡರಲ್ಲಿ ಒಂದನೇ ನರಸಿಂಹವರ್ಮನು ಪುಲಿಕೇಶಿಯ ಮೇಲೆ ಯುದ್ಧ ಸಾರಿದ. ಪೆರಿಯಾರ್ ಕದನದಲ್ಲಿ ಪುಲಿಕೇಶಿಯು ಸಮಬಲ ಸಾಧಿಸಿದ. ಕೊನೆಯ ಮಾನಿಮಂಗಲಂ ಕದನದಲ್ಲಿ ಒಂದನೇ ನರಸಿಂಹವರ್ಮನು ಪುಲಿಕೇಶಿಯನ್ನು ಹತ್ಯೆ ಮಾಡಿದನು. ತನ್ನನ್ನು ತಾನು ವಾತಾಪಿಕೊಂಡ ಎಂದು ಕರೆಸಿಕೊಂಡನು. ಭಸ್ಮದ ಮೇಲೆ ಕಾಲಿಟ್ಟಾಗ ಭಾರತದ ಇತಿಹಾಸ ಒಂದು ಪ್ರಶ್ನೆ ಕೇಳುತ್ತದೆ: ಶಕ್ತಿ ಅಂದರೆ ಏನು?
Though the sun sets on the Deccan plain, the roar of Pulakeshi's battles still resonate.
ಗೆಲುವಿನ ಹಕ್ಕೋ ಅಥವಾ ಮರಣದ ಮೌನವೋ? Pulakeshi ಬಿದ್ದರೂ ಅವನ ಯುದ್ಧವು ಇಂದಿಗೂ ಕೇಳುತ್ತದೆ. ಧನ್ಯವಾದಗಳು.